ವಿಜ್ಞಾನ ಅಧ್ಯಾಯ ಹನ್ನೊಂದು, ಬೆಳಕು, ಛಾಯೆಗಳು ಮತ್ತು ಪ್ರತಿಫಲನಗಳು ಪ್ರಶ್ನೋತ್ತರ. ಪ್ರಶ್ನೆ ಒಂದು, ಅಪಾರದರ್ಶಕ ವಸ್ತುಗಳ ಬಗ್ಗೆ ಅರಿಯಲು ಸಹಾಯ ಮಾಡುವ ಈ ಬಾಕ್ಸ್ಗಳನ್ನು ಪುನರ್ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚಿಸಿ. ಅರ್ಥಪೂರ್ಣ ವಾಕ್ಯ: ಅಪಾರದರ್ಶಕ ವಸ್ತುಗಳು ಛಾಯೆಯನ್ನು ಉಂಟು ಮಾಡುತ್ತವೆ. ಪ್ರಶ್ನೆ ಎರಡು, ಈ ಕೆಳಗೆ ನೀಡಿರುವ ವಸ್ತು ಅಥವಾ ಸಾಮಗ್ರಿಗಳನ್ನು ಪಾರದರ್ಶಕ, ಅಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಸ್ವಯಂ ಪ್ರಕಾಶ ಅಥವಾ ಸ್ವಯಂ ಪ್ರಕಾಶರಹಿತ ವಸ್ತುಗಳಾಗಿ ವಿಂಗಡಿಸಿ ಬರೆಯಿರಿ. ಪಾರದರ್ಶಕ: ಗಾಳಿ, ನೀರು, ಸಮತಲ ಗಾಜಿನ ಹಾಳೆ. ಅಪಾರದರ್ಶಕ: ಬಂಡೆಯ ಚೂರಿ, ಅಲ್ಯೂಮಿನಿಯಂ ಹಾಳೆ, ಮರದ ಹಲಗೆ, ಸೀಡಿ, ಕೆಂಪಗೆ ಕಾದ ಕಬ್ಬಿಣದ ತುಂಡು, ಕೊಡೆ, ಗೋಡೆ, ಕಾರ್ಬನ್ ಹಾಳೆ, ಕಾರ್ಡ್ಬೋರ್ಡ್ ಹಾಳೆ. ಅರೆ ಪಾರದರ್ಶಕ: ಪಾಲಿಥೀನ್ ಹಾಳೆ, ಹೊಗೆ, ಹಿಮ, ಗ್ಯಾಸ್, ಬರ್ನರ್ನ ಜ್ವಾಲೆ, ಸೆಲೋಫೇನ್ ಹಾಳೆ, ತಂತಿಯ ಬಳೆ, ಸೀಮೆ ಎಣ್ಣೆ. ಸ್ವಯಂ ಪ್ರಕಾಶ: ಉರಿಯುತ್ತಿರುವ ಪ್ರತಿದೀಪ್ತಿ ಕೊಳವೆ, ಉರಿಯುತ್ತಿರುವ ಟಾರ್ಚ್, ಸೂರ್ಯ, ಮಿಣುಕು ಹುಳು, ಚಂದ್ರ. ಪ್ರಶ್ನೆ ಮೂರು, ಒಂದು ರೀತಿಯಲ್ಲಿ ಹಿಡಿದರೆ ವೃತ್ತಾಕಾರದ ಛಾಯೆ, ಇನ್ನೊಂದು ರೀತಿಯಲ್ಲಿ ಹಿಡಿದರೆ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿಸುವ ಬಗ್ಗೆ ಆಲೋಚಿಸುವಿರಾ? ಹೌದು. ಸೂರ್ಯನ ಬೆಳಕಿನಲ್ಲಿ ಸಿಲಿಂಡರ್ ಅನ್ನು ಹಿಡಿದಾಗ ಸೂರ್ಯನಿಗೆ ಸಂಬಂಧಿಸಿದ ಅದರ ದೃಷ್ಟಿಕೋನವನ್ನು ಅವಲಂಬಿಸಿ ವೃತ್ತಾಕಾರದ ನೆರಳು ಅಥವಾ ಆಯತಾಕಾರದ ನೆರಳನ್ನು ಪಡೆಯಬಹುದು. ಸಿಲಿಂಡರ್ನ ಮೇಲ್ಭಾಗವು ಸೂರ್ಯನನ್ನು ಎದುರಿಸಿದಾಗ ನಂತರವೂ ವೃತ್ತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಮತ್ತೊಂದೆಡೆ ಸಿಲಿಂಡರಿನ ಬದಿಯು ಸೂರ್ಯನನ್ನು ಎದುರಿಸಿದಾಗ ನಂತರ ಆಯತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಪ್ರಶ್ನೆ ನಾಲ್ಕು, ಒಂದು ಸಂಪೂರ್ಣ ಕತ್ತಲಾದ ಕೊಠಡಿಯಲ್ಲಿ ನಿಮ್ಮ ಎದುರಿಗೆ ದರ್ಪಣವನ್ನು ಹಿಡಿದುಕೊಂಡರೆ ದರ್ಪಣದಲ್ಲಿ ನಿಮ್ಮ ಪ್ರತಿಬಿಂಬವು ಕಾಣುವುದೇ? ಉತ್ತರ: ಇಲ್ಲ. ನಮ್ಮ ಪ್ರತಿಬಿಂಬವನ್ನು ಕನ್ನಡಿಯಲ್ಲಿ ನೋಡಲು ನಮಗೆ ಸಾಧ್ಯವಾಗುವುದಿಲ್ಲ. ಕನ್ನಡಿಯಿಂದ ಬೆಳಕು ಪ್ರತಿಫಲಿಸಿದಾಗ ವಸ್ತುವಿನ ಚಿತ್ರವು ರೂಪುಗೊಳ್ಳುತ್ತದೆ. ಕೋಣೆಯಲ್ಲಿ ಬೆಳಕಿನ ಮೂಲವಿಲ್ಲದ ಕಾರಣ ಯಾವುದೇ ಚಿತ್ರವು ರೂಪುಗೊಳ್ಳುವುದಿಲ್ಲ.